ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಗ್ರಾಹಕರಿಗೆ ಸ್ಮಾರ್ಟ್ ಧೋಕಾ. ಆಫರ್ ಹೆಸರಿನಲ್ಲಿ ಮಾರ್ಟ್ನಲ್ಲಿ ಸೇಲ್ ಮಾಡ್ತಿದ್ದಾರೆ ಎಕ್ಸ್ಪೈರಿ ಗೂಡ್ಸ್.
ಸ್ಟಿಕರ್ ಹಾಕಿ ಜನರಿಗೆ ಮೋಸ ಮಾಡ್ತೀರಾ?
ಹಂಗಲ್ಲ ಸರ್.
ಅಲ್ಲಿ ಏನಂತ
ಇದನ್ನೇ ಅಲ್ಲಿ ಕುತ್ಕೊಂಡ್ ಮಾತಾಡೋಣ, ಕುತ್ಕೊಂಡ್ ಮಾತಾಡೋಣ.
ಅದನ್ನೇ ಹೇಳ್ತಿರೋದು, ಏನ್ ವಿಷಯ ಹೇಳಿ. ಮತ್ತೆ ಅದನ್ನೇ ಹೇಳ್ತಿರೋದು, ನೀವೇನ್ ಮಾಡ್ತಿದ್ರ ಹೊರಗೆ ನೀವು ಬಿಸಾಕ್ತಾ ಇಲ್ಲ. ಇವರೇ ನಾನು ನಿಮ್ಗೆ ಹೇಳ್ತಿರೋದು, ಇದನ್ನ ರಿಟರ್ನ್ ಟು ವೆಂಡರ್ ನೀವು ಮಾಡಿ. ಇದನ್ನ ಏನ್ ಮಾಡ್ತಾರಂತ ರೀಲೇಬಲಿಂಗ್ ಮಾಡಿ ಅವ್ರು ಮಾಡ್ತಾರೆ.
ಪ್ರಿಯ ವೀಕ್ಷಕರೇ, ಹಣ ಉಳಿಸೋದಕ್ಕೆ ನೀವು ಆಫರ್ ಇರೋ ಪ್ರಾಡಕ್ಟ್ ಖರೀದಿ ಮಾಡ್ತೀರಾ? ಹಾಗಿದ್ರೆ ಈ ಸ್ಟೋರಿ ಒಮ್ಮೆ ನೋಡಿ. ಹಾಫ್ ರೇಟ್, ಚೀಪ್ ರೇಟ್ ಅಂತ ಆಹಾರ ವಸ್ತು ಖರೀದಿ ಮುನ್ನ ನೀವು ಎಚ್ಚರದಿಂದಿರಬೇಕು. ಯಾಕಂದ್ರೆ ಪ್ರತಿಷ್ಠಿತ ಮಾಲ್, ಮಾರ್ಟ್ಗಳಲ್ಲಿ ಆಫರ್ ಹೆಸರಿನಲ್ಲಿ ವಿಷಕಾರಿ ವಸ್ತುಗಳನ್ನು ಮಾರಾಟ ಮಾಡ್ತಿದ್ದಾರೆ. ಹೌದು, ರಿಯಾಯಿತಿ ಹೆಸರಿನಲ್ಲಿ ಮಾರ್ಟ್ಗಳಲ್ಲಿ ಬೇಡವಾದ ವಸ್ತುಗಳನ್ನು ಕೂಡ ಮಾರಾಟ ಮಾಡ್ತಿದ್ದಾರೆ. ಗದಗ ನಗರದ ಮುಳಗುಂದ ನಾಕಾದಲ್ಲಿರೋ ರಿಲಯನ್ಸ್ ಸ್ಮಾರ್ಟ್ ಬಜಾರ್ನಲ್ಲಿ ಎಕ್ಸ್ಪೈರಿ ಗೂಡ್ಸ್ ಮಾರಾಟ ಮಾಡಲಾಗ್ತಿದೆ. ಕ್ಲಿಯರೆನ್ಸ್ ಸೇಲ್ ಹೆಸರಿನಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಎಕ್ಸ್ಪೈರಿ ಆಗಿರೋ ಗೂಡ್ಸ್ ಮಾರಾಟ ಮಾಡ್ತಿರೋ ಸಿಬ್ಬಂದಿ ಪ್ರಶ್ನೆ ಮಾಡಿದ್ರೆ ನಮಗೇನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ.
ಸರ್, ಈಗ ನಾವೆಲ್ಲ ನೋಡಿ ನಿಮ್ಮ ಸಿಬ್ಬಂದಿಗಳು ತೋರಿಸಿದೀವಿ ಅದನ್ನ. ಈಗ ಎಕ್ಸ್ಪೈರ್ ಆಗಿದೆ ಕೇಳಿರ್ಲಿ ಈಗ ಬ್ರದರ್, ಅದೇನು ಹೇಳ್ತಾ ಇರೋದು, ನಿಮ್ಗೆ ಕೆಲವೊಂದು ವಿಚಾರಗಳು ಗೊತ್ತಾಗಲ್ಲ. ಈಗ ಇಲ್ಲಿ ಬಂದಿದೀವಲ್ಲ ನಾವು ವಿಸಿಟಿಗೆ, ಅದನ್ನ ಕೆಲವೊಂದು ಎಕ್ಸ್ಪೈರ್ ಆಗಿದ್ದನ್ನ ನೋಡಿದ್ವಿ, ಎಲ್ಲ ಮಾಡಿದ್ವಿ. ಕೆಲವೊಂದು ಇನ್ನೊಂದು ನೋಡಿದ್ರೆ, ಸ್ಟಿಕ್ಕರ್ ಓಪನ್ ಮಾಡಿ ನೋಡಿದ್ರೆ ಆಲ್ರೆಡಿ ಎಕ್ಸ್ಪೈರ್ ಆಗಿ 8-10 ಡೇಸ್ ಆಗಿದೆ. ಯಾಕೆ ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ ಮೇಲೆ ಸ್ಟಿಕ್ಕರಿಂಗ್ ಮಾಡಿ ಅದು 40 ರುಪೀಸ್ಗೆ, 400 ರೂಪಾಯಿ ಇರೋದು 40 ರುಪೀಸ್ಗೆ ಆಫರ್ ಇಟ್ಟಿದ್ದೀರಿ.
ಡೇಟ್ ಬಾರ್ ಆಗಿರೋ ನಂದಿನಿ ಹಾಲು, ಬಿಸ್ಕೆಟ್, ಜ್ಯೂಸ್ ಸೇರಿದಂತೆ ಆಹಾರ ಪದಾರ್ಥಗಳನ್ನು ಕುಲ್ಲಂ ಕುಲ್ಲ ಸೇಲ್ಗೆ ಇಟ್ಟಿದ್ದಾರೆ. 50ರಿಂದ 70% ರಿಯಾಯಿತಿ ಅಂತ ಪ್ರತ್ಯೇಕ ಸೆಕ್ಷನ್ ಮಾಡಿ ಅಲ್ಲಿ ಎಕ್ಸ್ಪೈರಿ ಗೂಡ್ಸ್ಗಳನ್ನೇ ತುಂಬಿದ್ದಾರೆ. ಗದಗ್ ನಗರದ ರಿಲಯನ್ಸ್ ಮಾರ್ಟ್ಗೆ ಹೋಗಿದ್ದ ಗ್ರಾಹಕನಿಗೆ ಎಕ್ಸ್ಪೈರಿಯ ಲೆಮನ್ ಟೀ ನೀಡಿ ಬಿಲ್ ಕೂಡ ನೀಡಿದ್ದಾರೆ. ಇನ್ನು ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿದ ಫುಡ್ ಸೇಫ್ಟಿ ಅಧಿಕಾರಿಗಳು ಶಾಕ್ಗೆ ಒಳಗಾಗಿದ್ರು.
ಮಕ್ಕಳೇ ಬಳಸುವಂತಹ ತಿಂಡಿ ತಿನಿಸುಗಳೆಲ್ಲ ಅವಧಿ ಮುಗಿದಿದ್ದು, ಅವುಗಳ ಮೇಲೆ ಆಫರ್ ಇಟ್ಟು ಮಾರಾಟ ಮಾಡೋದು ಅಧಿಕಾರಿಗಳಿಗೆ ಕಂಡು ಬಂದಿದೆ. ಪರಿಶೀಲನೆ ನಡೆಸ್ತಾ ಇದ್ದ ಬರೋಬ್ಬರಿ ಎಕ್ಸ್ಪೈರಿ ಆಗಿರುವ 11ಕ್ಕೂ ಹೆಚ್ಚು ಬಗೆಯ ಪ್ರಾಡಕ್ಟ್ ಪತ್ತೆ. ಸದ್ಯ ಮಳಿಗೆ ಮ್ಯಾನೇಜರ್ಗೆ ನೋಟಿಸ್ ನೀಡಲಾಗಿದ್ದು, ಎಕ್ಸ್ಪೈರಿ ಪ್ರಾಡಕ್ಟ್ಗಳನ್ನು ಸೀಸ್ ಮಾಡಲಾಗಿದೆ. ನೋಡಿದ್ರಲ್ಲ, ಪ್ರತಿಷ್ಠಿತ ರಿಲಯನ್ಸ್ ಮಾಲಲ್ಲೇ ಈ ರೀತಿ ಮೋಸ ಮಾಡ್ತಿದ್ದಾರೆ. ವಸ್ತುಗಳನ್ನು ಆದ್ರಲ್ಲೂ ಆಹಾರ ಪದಾರ್ಥ ಖರೀದಿ ಮಾಡೋ ಮುನ್ನ ಎಚ್ಚರ ವಹಿಸಿ.
ಈಗ ಇವತ್ತೇ ಎಕ್ಸ್ಪೈರ್ ಹಾಳಾಗಿರುತ್ತೆ, ಕಸ್ಟಮರ್ ಹೆಂಗ್ ತಗೊಂಡೋಗಿ ಹೆಂಗ್ ಇದು ಮಾಡ್ಬೇಕು?
40 ರೂಪಾಯಿ ಕೊಡ್ತಾರಪ್ಪ.
ಹ?
400 ರೂಪಾಯಿ ಮಾಲ್ 40 ರೂಪಾಯಿ ಕೊಡ್ತಾರೆ. ತಿಂದು ಸಾಯ್ಲಿ ಅವನು ಹೊರಗೋಗಿ. 400 ರುಪೀಸ್ ಇರೋದನ್ನ 40 ರುಪೀಸ್ ಕೊಟ್ಟು ಸಾಯಿಸ್ತಾರೆ. ಆಫರ್ ಅಲ್ವಾ? ಜನರು
ಇಲ್ಲ, ಇದು ಇದು ಬೇಡ. ಅಲ್ಲಪ್ಪ, ನೀ ಕಸ್ಟಮರ್ ಎಂಟ್ರಿ ಇಲ್ಲ. ಈಗ ಇಲ್ಲಿಂದ ತರ ಒಳಗ್ ಹೋಗೋದು, ಇಲ್ಲಿಂದ ತರ ಒಳಗ್ ಹೋಗೋದು.
ಇಲ್ಲಿಂದ ಸರ್,
ಲೇಬಲ್ ಅಂಟಿಸ್ಬೇಕಲ್ಲ, ಎಲ್ಲಿದೆ ಲೇಬಲ್?
ಇಲ್ಲಿ ಇದೆಲ್ಲ ಸರ್, ಕಂಪ್ಲೀಟ್ not for sale ಜಾಗ.
ಇವೆಲ್ಲ ಈಗ ಬಸ್ ಸರ್ಚ್ ಮಾಡ್ಬೇಕಾದ್ರೆ ಹೇಳುದಲ್ಲ ಇವೆಲ್ಲ. ಇಲ್ಲಿ ಕಿತ್ತಿದ್ದಾರೆ, ಅದಾಗಿದೆ, ಇದಾಗಿದೆ ಅಂತ ಹೇಳಿ. ಹೌದಲ್ರಿ? ಏನ್ ಎಕ್ಸ್ಪೈರ್ ಆಗಿತ್ತು ಪ್ರಾಡಕ್ಟ್ ಸೇಲ್ ಮಾಡ್ತಾ ಇದ್ರಿ? ಏನಾಯ್ತು ಅಂತ ನಮ್ಗೆ ಕೇಳ್ತಾ ಇದ್ರಿ. ಇದು 2026 ಇದೆ, ಇಲ್ಲ ಹಾಕಿದ್ದೀವಿ.
ಸರ್, ಇವತ್ತು ಸ್ಟಾಕಿಂಗ್ ಲೋಡ್ ಮಾಡಿದ್ದಾರೆ ನಿಮಗೆ. ಇದು ಒಂದು ಬಂದ್ಬಿಟ್ಟು ಕ್ಲಿಯರೆನ್ಸ್.
ಸುಳ್ಳು ಮಾತಾಡಕ್ಕೆ 108 ದಾರಿ.
ಇದು ನೋಡ್ರಿ, ಡೇಟ್ ಯಾವುದು? 20 ಡಿಸೆಂಬರ್ 25. ಇದನ್ನ ಯಾಕೆ ಎಕ್ಸ್ಪೈರ್ ಮಾಲ್ ಹತ್ರ ಇಟ್ಟಿದ್ದೀರಾ?
ಇದು ಎಕ್ಸ್ಪೈರಿ ಕೌಂಟರ್ ಅಂದ್ರ ಎಕ್ಸ್ಪೈರಿ ಇರ್ಬೇಕು. ಇದು ಆಗಸ್ಟ್ 17 ಆಗಸ್ಟ್. ಇದು ಯಾಕೆ ಇಲ್ಲಿ ಬರುತ್ತೆ? ಎರಡು ಕೌಂಟರ್ ಎಕ್ಸ್ಪೈರಿ ಅಂತ ನೀವು ಹೇಳಿದ್ರ, ನಾನು ಹೇಳಿದ್ನ?
ಅಂತ ಹೇಳಿದ್ವಿ, ಬಟ್ ಹುಡುಗರು ಇಟ್ಟಿರ್ತಾರೆ, ಬಟ್ ಇದೇ ಜಾಗ.
ಹುಡುಗರು ಅದಕ್ಕೆ.
ಯೂಸ್ ಅಲ್ಲ ಇದು. ಇದು ಡೇಟ್ ಐತಿ, ಇಲ್ಲ ಹಾಕಿದ್ದಾರೆ.
ಇದು 29.
ಡೇಟ್ ಇದೆ.
ಇದು ಆರನೇ ತಿಂಗಳು 26. ಇದು ಯಾಕೆ ಇಲ್ಲಿ ಬರುತ್ತೆ ಎಕ್ಸ್ಪೈರಿಯಲ್ಲಿ?
ಸರ್, ಇದು ಕೆಳಗೆ ನೋಡಿ. ಸರ್, ಇದು ತೆಗೀರಿ.
30/10 ಎಕ್ಸ್ಪೈರಿ.
ಇದು ಹಾಲು ಇಲ್ಲ.
ಹಂಗಲ್ಲ ಸರ್.
ಅಲ್ಲಿ ಏನಂತ
ಇದನ್ನೇ ಅಲ್ಲಿ ಕುತ್ಕೊಂಡ್ ಮಾತಾಡೋಣ ಅಂತ.
ಅದನ್ನೇ ಹೇಳ್ತಿರೋದು. ಏನ್ ವಿಷಯ ಹೇಳಿ, ಏನ್ ಪ್ರಾಬ್ಲಮ್ ಹೇಳಿ.
ಪ್ರಾಬ್ಲಮ್ ಸರ್, ಆಕ್ಚುಲಿ ನಾವ್ ಹೇಳ್ತಾ ಇದೀವಿ, ನಮಗೆ ಲೆಟರ್ ಕೊಡ್ಬೇಕಲ್ಲ ನಿಮ್ ಕಡೆಯಿಂದ.
ಏನಂತ?
ಬರ್ತಾ ಇದೀವಿ ನಾವು ಅಂತ.
ಏನಂತ? ಯಾರಿಗೆ ಲೆಟರ್ ಕೊಡ್ಬೇಕು?
ಅಂದ್ರೆ ನೀವು
ಅಲ್ಲ ಅಲ್ಲ ಅಲ್ಲ, ಒಂದ್ ಸೆಕೆಂಡ್ ತಡ್ರಿ, ಒಂದ್ ಸೆಕೆಂಡ್ ತಡ್ರಿ.
ವಿಸಿಟ್ಗೆ.
ನಾವು ವಿಸಿಟ್ ಬರ್ತೀವಿ ಅಂದ್ರೆ ನಿಮ್ಗೆ ಲೆಟರ್ ಕೊಡ್ಬೇಕಾ? ಯಾರು ಹೇಳಿದ್ರು ನಿಮ್ಗೆ?
ಹೇಳ್ತಾರಲ್ಲ.
ಯಾರು ಹೇಳ್ತಾರೆ? ಅದೇ ಯಾರು ಹೇಳಿದ್ರು?
ಸರ್ ಹೇಳಿದ್ರು.
ಯಾರು ಸರ್ ಹೇಳಿದ್ರು? ಏನಂತ?
ವಿಜಯ್ ಸರ್ ಹೇಳಿದ್ರು.
ಏನಂತ ವಿಜಯ್ ಸರ್ ಹೇಳಿದಾರೆ? ನಿಮ್ ಅಂಗಡಿ ನಾವು ಬರ್ತಾ ಇದೀವಿ, ರೇಡಿಗೆ ಬರ್ತಾ ಇದೀವಿ ಅಂತ ಹೇಳಿ ನಿಮ್ಗೆ permission ಕೊಡ್ಬೇಕಾ?
ನೀವು ಚೆನ್ನಾಗಿ ಇಟ್ಕೊಳ್ರಿ, ನಾವು ಬಂದು ಟೀ ಕುಡ್ದು ಹೋಗ್ತೀವಿ ಅಂತ.
ಹೇಳ್ಬೇಕು. ಏನಂತ ಹೇಳ್ಬೇಕು?
ಹಂಗಲ್ಲ ಸರ್, ಅವ್ರಿಗೆ
ಅನಿರೀಕ್ಷಿತ ಭೇಟಿ ಬಂದಾಗ ನಂಗೆ ಹಿಂಸೆ.
ಅನ್ಎಕ್ಸ್ಪೆಕ್ಟೆಡ್ ಬರ್ತೀವಿ ನಾವು.
ವಿಡಿಯೋ ಮಾಡಿದ್ದೀನಿ.
ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಬರ್ತೀವಿ ನಾವು, ನಿಮ್ಗೆ ಹೇಳಿ ಬರ್ಬೇಕಂತ ಎಲ್ಲಿದೆ?
ಗ್ರಾಹಕರಿಗೆ ಮೋಸ ಆಗ್ಬಾರ್ದು ಅನ್ನೋದೇ ನಮ್
ಅಲ್ಲ, ಇವರೇ, ಈಗ ನಾನು ನಿಮ್ಗೆ ಹೇಳ್ತಿರೋದು, ನಿಮಗೆ ನಾವು ಸಸ್ಪೆಕ್ಟ್ ಇದು ಬರಬಾರ್ದು ಅಂತ ಹೇಳಿ ನಿಮಗೆ ನೋಟಿಸ್ ಕೊಡ್ಬೇಕಾ? ನಾವು ಬರ್ತಾ ಇದೀವಿ ನಿಮ್ಮ ಅಂಗಡಿಗೆ, ಎಲ್ಲ ಸುರಕ್ಷಿತವಾಗಿ ಇಟ್ಕೊಳ್ರಿ ಅಂತ ಹೇಳಿ ನಿಮ್ಗೊಂದು ಒಂದು ಲೆಟರ್ ಕೊಟ್ಟು ನಾವು ಬರ್ಬೇಕಾ? ಹಾ? ಯಾವ ರೀತಿ ಬರ್ಬೇಕು?
ಸರ್, ಬಟ್ ನಮ್ಮ ಇದ್ರ ಪ್ರಕಾರ ಏನ್ ಹೇಳ್ತಾರೆ?
ಏನ್ ಯಾವ್ದ್ರ ಪ್ರಕಾರ? ರಿಲಯನ್ಸ್ ಸ್ಮಾರ್ಟ್ ಪ್ರಕಾರನ?
ನಮ್ಮ ಇವರು ವಿಜಯ್ ಸರ್ ಯಾರು ಸರ್ ಇದ್ದಾರೆ, ಅವರು ಬಂದಿದ್ದಾರೆ, ಅವರು ಲೆಟರ್ ಕೊಟ್ಟಿದ್ದಾರೆ ಅಂತ.
ಯಾರು ಅವ್ರ ಪ್ರಕಾರ? ಏನ್ ಎದ್ರ ಲೆಟರ್?
ಏನ್ ಲೆಟರ್ ಕೊಡ್ಬೇಕು? ಈಗ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ, ಎಲ್ಲ ಕೊಡ್ತೀನಿ.
ಫೋನ್ ಹಚ್ಚಿರಿ ಅವ್ರಿಗೆ. ತಡಿ ಒಂದ್ ಸೆಕೆಂಡ್, ಸ್ಪೀಕರ್ ಹಚ್ಚಿರಿ, ಸ್ಪೀಕರ್ ಸ್ಪೀಕರ್ ಇಡಿ.
ಸ್ಪೀಕರ್ ಇಡಿ. ಯಾವ ಕೊಡ್ಬೇಕಂತೆ ಲೆಟ್ರು? ಎಲ್ಲ ಸೀಸ್ ಮಾಡಿ, ಸೀಸ್ ಮೆಮೊ ಎಲ್ಲ ಕೊಟ್ಟು ಹೋಗ್ತೀನಿ. ಹಂಗೆ ಸೈನ್ ಮಾಡಿಸ್ಕೊಂಡ ಹೋಗ್ತೀನಿ. ಯಾವ್ದು ಹಂಗೆ ಪ್ರೊಸೀಜರ್ ಹಿಂದೆ ಮಾಡೋದು. ಸ್ಪೀಕರ್ ಇಡಿ.
ನಮಸ್ಕಾರ, ಹೇಳ್ರಿ ವಿಜಯ್ ಅವರೇ. ಆರಾಮಿದ್ದೀನಿ, ನೀವ್ ಹೇಗಿದ್ದೀರಿ ಸರ? ನಮ್ ಸಹಕಾರ ಏನಿಲ್ಲ, ನಾ ಹೇಳೋದು ಕೇಳಿ. ಈಗ ಇಲ್ಲಿ ಎಕ್ಸ್ಪೈರ್ ಆಗಿದ್ದ ಪ್ರಾಡಕ್ಟ್ ಮೇಲೆ ಅದ್ರ ಮೇಲೆ ಮತ್ತೆ ರೀಸ್ಟಿಕರಿಂಗ್ ಮಾಡಿದ್ರಿ ಯಾಕೆ ಸರ್? ಈಗ ನಾವೆಲ್ಲ ನೋಡಿ ನಿಮ್ ಸಿಬ್ಬಂದಿಗಳು ತೋರಿಸಿದೀವಿ ಅದನ್ನ. ಈಗ ಎಕ್ಸ್ಪೈರ್ ಆಗಿದೆ ಕೇಳ್ರಿ ಈಗ ಬ್ರದರ್, ಅದೇನು ಹೇಳ್ತಾ ಇರೋದು, ನಿಮ್ ಕೆಲವೊಂದು ವಿಚಾರಗಳು ಗೊತ್ತಾಗಲ್ಲ. ಈಗ ಇಲ್ಲಿ ಬಂದಿದೀವಲ್ಲ ನಾವು ವಿಸಿಟಿಗೆ, ಅದನ್ನ ಕೆಲವೊಂದು ಎಕ್ಸ್ಪೈರ್ ಆಗಿದ್ದನ್ನ ನೋಡಿದ್ವಿ, ಎಲ್ಲ ಮಾಡಿದ್ವಿ. ಕೆಲವೊಂದು ಇನ್ನೊಂದು ನೋಡಿದ್ರೆ ಸ್ಟಿಕ್ಕರ್ ಓಪನ್ ಮಾಡಿ ನೋಡಿದ್ರೆ ಆಲ್ರೆಡಿ ಎಕ್ಸ್ಪೈರ್ ಆಗಿ 8-10 ಡೇಸ್ ಆಗಿದೆ. ಯಾಕೆ ಎಕ್ಸ್ಪೈರ್ ಆಗಿರೋ ಪ್ರಾಡಕ್ಟ್ ಮೇಲೆ ಸ್ಟಿಕ್ಕರಿಂಗ್ ಮಾಡಿ ಅದು 40 ರುಪೀಸ್ಗೆ, 400 ರೂಪಾಯಿ ಇರೋದು 40 ರುಪೀಸ್ಗೆ ಆಫರ್ ಇಟ್ಟಿದ್ರಿ ಸರ್. ಎಕ್ಸ್ಪೈರ್ ಆಗಿದ್ದಿದೆ ನೋಡಿ, ಅಲ್ಲ ಎಕ್ಸ್ಪೈರ್ ಆಗಿದ್ದಿದೆ ನೋಡಿ ನೋಡಿ, ಆ ಪ್ರಾಡಕ್ಟ್ಸ್ ಎಲ್ಲ ಇದೆ ನಮ್ಮ ಹತ್ರ ಸರ್. ಒಂದೇ ಪೀಸ್ ಸಿಕ್ಕಿದೆ ಅಂತ ಯಾರು ಹೇಳಿದ್ರು ನಿಮಗೆ? 3 ಟ್ರೈಲಿ ತುಂಬಿದೆ. ಹೌದು, ಆಯ್ತು, ಹೊರಗಡೆ ಕೌಂಟರ್ ಅಲ್ಲಿ ಇರೋದಲ್ಲ, ಸೆಲ್ಲಿಗೆ ಇಟ್ಟಿದ್ರಲ್ಲ ಅದನ್ನ ಸರ್.
ಹೊರಗಡೆ ಕೌಂಟರ್ ಅಲ್ಲಿ ಇರೋದು
ಯಾರ್ ಈಗ ನೋಡಿ, ನಾನು ನಿಮ್ಗೆ ಹೇಳ್ತೀನಲ್ಲ, ನಿಮ್ ಏನ್ ಮ್ಯಾನೇಜರ್ ಇದ್ರಲ್ಲ ಅವ್ರಿಗೆ ಕೇಳಿ.
ಅವ್ರಿಗೆ ಕೊಡ್ರಿ, ಅವ್ರು ಮಾತಾಡ್ಲಿ. ಎಷ್ಟು ಸಿಕ್ಕಿದೆ?
ಆಮೇಲೆ ಒಂದು ಇವ್ರ ಒಳಗಡೆ ಇದ್ದಿದ್ದ ಒಳಗಿಂದ ನೀವು ಹೊರಗಿಡ್ತೀರಾ, ಹೌದಲ್ವಾ? ಈ ಪ್ರಾಡಕ್ಟ್ಸ್ ಅಂತ ಎಲ್ಲಿ ಬರ್ದಿದ್ದೀರಿ? ಎಲ್ಲಿ ಲೇಬಲ್ ಎಲ್ಲಿದೆ? ನಮ್ ಕನ್ಸ್ ಬೀಳತ್ತಾ? ಅಲ್ರಿ, ನಮ್ಗೇನ್ ಕನ್ಸ್ ಬೀಳತ್ತಾ? ಈಗ ಅಲ್ಲೇ ಸ್ಟಿಕರಿಂಗ್ ಆಗಿದೆಯಲ್ಲ, ಇಲ್ಲಿಂದಲೇ ಸ್ಟಿಕರಿಂಗ್ ಆಗಿ ಬರಲ್ಲ ಅನ್ನೋದು ಏನ್ ಗ್ಯಾರಂಟಿ? ಈಗ ವಿಜಯ್ ಅವರೇ, ನಾನು ನಿಮ್ ಮೇಲೆ ನನಗೆ ದ್ವೇಷ ಇಲ್ಲ, ಏನು ಇಲ್ಲ.
ಹೊರಗಡೆ ಕೌಂಟರ್ ಅಲ್ಲಿ ಇರೋದು ರೀಸ್ಟಿಕರ್ ಆಗಿ.
ಕೇಳ್ರಿ ಈಗ, ತಡ್ರಿ ಒಂದ್ಸಲ. ಈಗ ಒಳಗಿದ್ದಿದ್ ಬಿಡ್ರಿಪ್ಪ ಓಲಿ. ಈಗ ನಿಮ್ಮ ಇದಕ್ಕೆ ಒಳಗಿದ್ದಿದ್ ಬಿಡ್ರಿ, ಬಿಡ್ರಿ ಆಯ್ತು, ಒಳಗ್ ಹೋಗ್ಬಿಡ್ರಿ ಆಯ್ತು. ಕಸ್ಟಮರ್ ಯಾರು ತಗೊಳಲ್ಲ ಬಿಡ್ರಿ, ಹೊರಗಿದ್ದಿದ್ ಹೇಳಿ ಸರ್. ಒಂದ್ ಸಿಕ್ಕಿದೆ ಅಂತ ಯಾರು ಹೇಳಿದ್ರು ನಿಮ್ಗೆ? ನಾ ಫೋಟೋ ಹೊಡೆದು ಕಳಿಸ್ಲಾ ನಿಮ್ಗೆ? ಅಲ್ಲ, ನಿಮ್ಗೆ ಫೋಟೋ ಹೊಡೆದು ಕಳಿಸ್ಲಾ ಸರ್? ಕೊಡಿ,
ಎಕ್ಸ್ಪೈರಿ ರೀಸ್ಟಿಕರ್ ಆಗಿದ್ದು ಎಷ್ಟು? ಇಲ್ಲ, ನಿಂತ ಮಾತಾಡಪ್ಪ.
ಹೇಳಿ ಹೇಳಿ ಹೇಳಿ.
ಸರ್ ಹೇಳಿ.
ಮಾತಾಡ.
ಅಗೇನೆಸ್ಟ್ ನಾವೇನಿಲ್ಲ, ಆದ್ರೆ ಇಲ್ಲಿ ನೀವು ಮಾಡ್ಬೇಕಾದ್ರೆ ಎಕ್ಸ್ಪೈರ್ ಪ್ರಾಡಕ್ಟ್ಸ್ ಕೇಳ್ರಿ.
ಏನಾಗತ್ತಂದ್ರೆ
ಒಂದ್ ಏನಾದ್ರೂ ಎಕ್ಸ್ಪೈರ್ ಪ್ರಾಡಕ್ಟ್ಸ್ ಆಗ್ಲಿ ನಾವೇನಾದ್ರೂ ಇಡ್ಬೇಕು ಅಂದ್ರೆ ಎಕ್ಸ್ಪೈರ್ ಪ್ರಾಡಕ್ಟ್ಸ್ ಅಂತ ಹೇಳಿ ಮೆನ್ಷನ್ ಮಾಡ್ಬೇಕು.
ಇಲ್ಲ ಇಲ್ಲ, ಮೆನ್ಷನ್ ಇತ್ತು ಸರ್. ನಿನ್ನೆ ಹೇಳಿದ್ನಲ್ಲ, ನಿನ್ನೆ ಗಾಡಿ ನಿನ್ನೆ ಮಂತ್ ಎಂಡ್ ಅದ್ರಲ್ಲಿ ಬೇರೆ.
ಒಂದ್ ನೀವು ಎಕ್ಸ್ಪೈರ್ಡ್ ಆಗಿದ್ದ ಪ್ರಾಡಕ್ಟ್ ಇದೆ ಅಂದ್ಮೇಲೆ ಬ್ಯಾಚ್ ನಂಬರ್ ಹಾಕ್ಬೇಕು. ಬ್ಯಾಚ್ ನಂಬರ್ ಈಗ ನಿಮ್ಮ ಆಧಾರ್ ಸಂಖ್ಯೆ ಅಂತ ಯಾಕೆ ಕೊಡ್ತಾರೆ ಹೇಳಿ?
ಅಲ್ಲ, ನಾನು ಹೇಳ್ತಿರೋ ಆಧಾರ್ ನಂಬರ್ ಕೊಟ್ಟಿರ್ತಾರ ತಾನೆ?
ಅದಕ್ಕೆ ಅಂತ EAN code ಬರ್ತಿರ್ತೀವಿ. ಪ್ರತಿಯೊಂದು ಆರ್ಟಿಕಲ್ EAN code ಬರ್ತಿರ್ತೀವಿ.
ಎಲ್ಲಿ?
ಇಲ್ಲೇ ಬರ್ತಿದ್ವಲ್ಲ.
ಎಲ್ಲಿದೆ?
EAN code.
ಅದು ಕೊಡಿ.
ಈ ತರ ಇದು RTO ಆಗುತ್ತೆ ಆಕ್ಚುಲಿ. ಅದು ಬಿಡಿ, ನಾವು RTV.
RTV Return to vendor ಹೋಗುತ್ತೆ. ನಮಗೆ ಇದು ಡಂಪ್ ಮಾಡ್ಲಿಕ್ಕೆ ಆಗಲ್ಲ, ಮಾಡೋದು ಆಗಲ್ಲ ಸರ್.
ಈ ನಂಬರ್ ಬರೆದಿರ್ತೀವಿ ಇಲ್ಲಿ.
ಯಾವ ನಂಬರ್ ಬರೆದಿರ್ತೀರಿ?
ಈ ನಂಬರ್ ಇರುತ್ತೆ.
ಇದು ಪ್ರಾಡಕ್ಟ್ ಡಂಪ್ ಹಿಡಿದಂತ ಇರುತ್ತೆ ಸರ್. ಈ ಬಾರ್ಕೋಡ್ ನಂಬರ್ ಅಲ್ಲಿ ಸ್ಕ್ಯಾನ್ ಆಗುತ್ತಾ? ಈ ನಂಬರ್ ಬರೆದ್ಬಿಟ್ಟು ಡಂಪ್ ಹೊಡೆದಿರ್ತೀವಿ.
ಈ 9060.
890.
Sir, 890 603 33 74 33.
ಈ ತರ ಆರ್ಟಿಕಲ್ಸ್ ಮೇಲೆ ನಂಬರ್ ಇರುತ್ತಲ್ಲ, ಆ ನಂಬರ್ ಮೆನ್ಷನ್ ಮಾಡಿ, ಆ ಆರ್ಟಿಕಲ್ ನೇಮ್ ಬರೋದು, ಎಷ್ಟು ಕ್ವಾಂಟಿಟಿ ಇದೆ ಅಂತ ಹೇಳಿ, ಎಕ್ಸ್ಪೈರಿನ ಡ್ಯಾಮೇಜ್ ಅಂತ ಬರ್ಬಿಟ್ಟು ಡಂಪ್ ಪೋಸ್ಟ್ ಮಾಡಿರ್ತೀವಿ.
ಡೇಟ್ ವೈಸ್ ಇರುತ್ತೆ, 23/1/25.
ಇವತ್ತು ಡೇ ಎಕ್ಸ್ಪೈರ್ ಆಗಿದೆ ಅಂತ. ಆಯ್ತು, ಇದನ್ನ ನೀವು ಬರ್ದಿದಾರಲ್ಲ?
ಇಲ್ಲ ಇಲ್ಲ, ಇದು RTO ಆಗುತ್ತೆ ಸರ್ ಆಕ್ಚುಲಿ. ರಿಟರ್ನ್ ಟು vendor ಅಂತ.
ಏನಿಲ್ಲ.
ವೆಂಡರ್ಗೆ ರಿಟರ್ನ್ ಆಗುತ್ತೆ ಇದು. ನಾವು ಡಂಪ್ ಹೊಡೆಯಂಗಿಲ್ಲ ಇದನ್ನ.
ಇದನ್ನ ವೆಂಡರ್ ರಿಪ್ಲೇಸ್ಮೆಂಟ್ ಇವ್ರು ಏನ್ ಮಾಡ್ತಾರೆ ಅದನ್ನ?
Replacement ಮಾಡ್ತೀವಿ. ಅದು ನನಗೆ ಗೊತ್ತಿಲ್ಲ ಸರ್.
ಅವರು
ಅದನ್ನ ಅವ್ರಿಗೆ ಕೇಳ್ಬೇಕು ಸರ್ ಅದನ್ನ.
ಸರ್, ಈಗ ನಾನು ನಿಮ್ಗೆ ಹೇಳ್ತೀನಿ, ಇದು ರಿಪ್ಲೇಸ್ಮೆಂಟ್ ಕೇಳ್ರಿ. ಓಕೆ, ಇವ್ರೆ, ಒಂದ್ ಸೆಕೆಂಡ್ ಹೇಳ್ತೀನಿ.
ಬೇಕಂದ್ರೆ ಡಿಸ್ಕಸ್ ಮಾಡಿ ಸರ್.
ಇವರೇ, ನಾನು ನಿಮ್ಗೆ ಹೇಳ್ತೀನಿ, ಇದನ್ನ ರಿಟರ್ನ್ ಟು ವೆಂಡರ್ ನೀವು ಮಾಡಿ, ಇದನ್ನ ಏನ್ ಮಾಡ್ತಾರಂತ ರೀಲೇಬಲಿಂಗ್ ಮಾಡಿ ಅವ್ರು ಮಾಡ್ತಾರೆ.
ಅದು ನಮಗೆ ಗೊತ್ತಿಲ್ಲ ಸರ್, ಅವರು ಮಾತ್ರ.
ಮತ್ತೆ ಅದನ್ನ ಹೇಳ್ತಿರೋದು, ನೀವೇನ್ ಮಾಡ್ತಿದ್ರ ಹೊರಗೆ ನೀವು ಬಿಸಾಕ್ತಾ ಇಲ್ಲ, ಇದನ್ನ ಇದನ್ನ ಮಾಡ್ತಾ ಇಲ್ಲ.
ಆಕ್ಚುಲಿ ಅವರು
ನೀವೇನ್ ಮಾಡ್ತಾರೆ? ರಿಟರ್ನ್ ಟು ವೆಂಡರ್ ಇದನ್ನ ಮಾಡ್ತಾರೆ. ಈಗ ಏನ್ ಮಾಡ್ತಾರೆ ಗೊತ್ತಾ? ಈಗ ಹೇಳ್ತೀನಿ. ಈಗ ಏನಿದೆ ಇದ್ರೊಳಗೆ ಏನಿದೆಲ್ಲ, ಇದು ಲೇಬಲ್ ತೆಗಿತಾರೆ, ಈ ಹೊಸ ಲೇಬಲ್ ಹಾಕ್ತಾರೆ, ಹೌದಲ್ವಾ? ಸಾಮಯಿಕ ಈ ಸ್ವಾಭಾವಿಕ ಹೆಂಗಾಗದು ಇದು? ಯಾಕೆ ಸರ್, ಹೌದನಲ್ರಿ ಬ್ರದರ್?
ಅವ್ರ ನಂಬರ್.
ಈಗ ಏನಾದ್ರೂ ಇದು ಮಾಡ್ಬೇಕಾದ್ರೆ ನೀವು ರಿಟರ್ನ್ ಟು ವೆಂಡರ್ ನೀವು ಸೆಂಡ್ ಮಾಡೋದಾದ್ರೆ ಅವ್ರು ಏನ್ ಮಾಡ್ತಾರೆ? ಇದೇ ಪ್ಯಾಕೆಟ್ ಲೇಬಲ್ ತೆಗಿತಾರೆ, ಹೊಸ ಲೇಬಲ್ ಹಾಕ್ತಾರೆ. ಯಾಕೆ ಸರ್, ಹೌದಲ್ರಿ? ಕಾಮನ್ ಹೌದಿಲ್ರಿ ಅದು? ಹಾ, ಮತ್ತೆ?
ನಂಬರ್ ಇದೆ ಸರ್.
ಯಾರು ಏನು?
ಶಾಂತಿ ಪ್ರೊವೈಡರ್ ಸರ್ ಅವರು.
ಏನು?
Vendor sir, vendor.
ಎಲ್ಲಿರೋರು? ಡಿಸ್ಟ್ರಿಬ್ಯೂಟರ್ ನೀವು ಫೋನ್ ಮಾಡ್ತಿರೋದು?
ಅವರು ನಮ್ಮ ಸ್ಟೋರಿಗೆ ಸ್ಟಾಕ್ ಸರ್, ಅವರೇ ಸರ್, ರಿಪ್ಲೇಸ್ಮೆಂಟ್ ಅವ್ರಿಗೆ ಹೋಗುತ್ತೆ.
ಹೌದಾ? ನಾನು ಅವ್ರಿಗೆ ತಗೊಂಡು ಏನ್ ಮಾಡ್ಲಿ ನಾನು?
ಮತ್ತೆ ಅವ್ರ ಸ್ಟಾಕ್ ಸರ್ ಅದು.
ಅಲ್ಲ, ಅವ್ರ ಸ್ಟಾಕ್ ಇವ್ರ ಸ್ಟಾಕ್ ಒಂದಲ್ಲ, ನಿಮ್ಮಲ್ಲಿ ಇರೋದ್ ನಾನು ತಗೊಂತೀನಿ.
RTO stock sir ಅದು ಎಲ್ಲ.
ಹಾ?
RTO stock ಇದೆ.
ಈಗ ಬ್ರದರ್, ನೀವೇ ಹೇಳಿದ್ರಿ, ಬ್ರದರ್, ನೀವೇನ್ ಹೇಳಿದ್ರಿ? ಇದನ್ನಷ್ಟು ನಾವು ಡ್ಯಾಮೇಜ್ ಮಾಡಲ್ಲ, ಇದು ಯಾವ ವೆಂಡರ್ ಇರುತ್ತಲ್ಲ ಆ ವೆಂಡರ್ನ ರಿಪ್ಲೇಸ್ ಕಳಿಸ್ತೀವಿ, ಅವ್ರಿಗೆ ಇದನ್ನ ಮಾಡ್ಕೊಂತಾರೆ ಅಂತ ಹೇಳಿದ್ರಿ, ಹೌದನಲ್ವಾ? ಈ ಒಂದ್ ವೇಳೆ ಅದೇ ಕಂಪ್ನಿಯವರೇ ರಿಪ್ಲೇಸ್ಮೆಂಟ್ ಅವ್ರು ತಗೊಂಡಾಗ ಈ ಲೇಬಲ್ ತೆಗಿತಾರೆ, ಹೊಸ ಲೇಬಲ್ ಹಾಕ್ತಾರೆ, ಹೌದಲ್ವಾ? ಹೌದನಲ್ರಿ? ಹ್ಞೂ ಯಾರು ಅನ್ರಿ, ಹೌದನಲ್ರಿ? ಇದೇ ಪ್ರಾಡಕ್ಟ್ ಅವ್ರು, ಇದೇ ಕಂಪ್ನಿಯವರೇ ಹೊಳ್ಳಿ ಅವ್ರು ರಿಪ್ಲೇಸ್ಮೆಂಟ್ ಮಾಡೋದ್ರಿಂದ ಇದ್ರ ಮೇ ಪ್ಲಾಸ್ಟಿಕ್ ಕವರ್ ಇದೇ ಇರ್ತದೆ, ಇಲ್ಲ ಪ್ಲಾಸ್ಟಿಕ್ ಕವರ್ ಹಾಕಿ ರೀಲೇಬಲ್ ಮಾಡ್ಕೊಡ್ತಾರೆ. ಮತ್ತೆ ಅದನ್ನ ಹೇಳ್ತಿರೋದು, ನೀವೇನ್ ಮಾಡ್ತಿದ್ರೆ ಹೊರಗೆ ನೀವು ಬಿಸಾಕ್ತಾ ಇಲ್ಲ. ಇವರೇ, ನಾನು ನಿಮ್ಗೆ ಹೇಳ್ತಿರೋದು, ಇದನ್ನ ರಿಟರ್ನ್ ಟು ವೆಂಡರ್ ನೀವು ಮಾಡಿ, ಇದನ್ನ ಏನ್ ಮಾಡ್ತಾರಂತ ರೀಲೇಬಲಿಂಗ್ ಮಾಡಿ ಅವ್ರು ಮಾಡ್ತಾರೆ.